ನಮಸ್ಕಾರ ಫಕೀರಜ್ಜರಿಗೆ.
ಯಾರು?
ನಾನು ಕುಲದೀಪ.
ಓ ಕುಲ್ದೀಪ್ ಅಪ್ಪನವ್ರ? ಯಾಕೆ ಕುಲು ಕುಲು ಅಂತ ನಕ್ಕೊಂತಿರ್ತಿದ್ರಿ, ಮೊಸರು ಅನ್ನೋದು ಬಾಡಿದ ಬಾಳೆಕಾಯಿ ಆದಂಗೆ ಆಗ್ಬಿಟ್ಟತ್ತಲ್ಲ.
ಅಜ್ಜ, ನಾನು ನಿಮ್ಮತ್ತೊಂದು ಪ್ರಶ್ನೆ ಕೇಳ್ತೀನಿ, ಸುಳ್ಳು ಹೇಳಿದೆ ಸತ್ಯವಾದ ಉತ್ತರ ಕೊಡ್ತೀರಾ?
ಆ ಸತ್ಯನ ಹೇಳ್ತೀನಿ ನಾನು ಪಂಚಾಯತಿ ಗಟ್ಟ ಸುಳ್ಳು ಹೇಳೋದು.
ನಾನು ಅಲ್ಲೇ ಸುಳ್ಳು ಹೇಳ್ತೀರಾ?
ಯಾಕಂದ್ರೆ ಅಲ್ಲಿ ಅಂತ ಚಿಲ್ರ ನನ್ನ ಮಕ್ಕಳು ಇರ್ತಾರೆ.
ಓ
ನಾನೊಬ್ಬ ಸತ್ಯ ಹೇಳಿ ಯಾಕೆ ಸತ್ಯ ಹರಿಶ್ಚಂದ್ರಕ್ಕೆ ಹಾಕೋಕೆ ಹೋಗ್ಲಿ?
ಅಜ್ಜ, ನಾನು ಯಾರ ಮಗ?
ಆ ಯಾಕೆ ಹುಡುಗಾಟಿಕೆ ಮಾಡ್ತೇನೆ? ನೀ ನಮ್ಮ ಭೀಮೇಶಪ್ಪ ಅವ್ರ ಮಗ ಅಲ್ಲ ನೆಪ್ಪ.
ನನಗೆಲ್ಲ ವಿಷಯ ಗೊತ್ತಾಗಿದೆ. ನಾನು ಮಗುವಾಗಿದ್ದಾಗ ರಾಯಣ್ಣ ನನ್ನ ಎಲ್ಲಿಂದ ಕರ್ಕೊಂಡ್ಬಂದ, ನನ್ನ ನಿಜವಾದ ತಂದೆ ತಾಯಿಗಳು ಯಾರು, ಇದನ್ನೆಲ್ಲ ತಿಳಿಸಿ ಪುಣ್ಯ ಕಟ್ಕೊಳ್ಳಿ ಫಕೀರಜ್ಜ, ನಿಮ್ ಕಾಲು ಹಿಡಿದು ಬೇಡ್ಕೊತೀನಿ.
ಅಯ್ಯೋ ಯಪ್ಪ, ಈ ದಾರಿಗೆ ಯಾಕಾರ ಬಂದ್ಯೋ ಮಾರಾಯ. ಯಪ್ಪ, ನಿಜ ವಿಷಯ ಏನಂತ ನನಗೂ ಗೊತ್ತಿಲ್ಲ. ಹಾ, ಒಂದು ವಿಷಯ ಮಾತ್ರ ನನಗೆ ಗೊತ್ತಪ್ಪ.
ಏನ್ ಹೇಳಿ?
ಹಾವೇರಿ ಶೇಖರಪ್ಪ ಡಾಕ್ಟರ್ ಹತ್ರ ನಿನ್ನ ಕರ್ಕೊಂಬಂದ್ರ ಅನ್ನೋ ವಿಷಯ ಮಾತ್ರ ನನಗೆ ಗೊತ್ತೈತಿ.
ಹಾವೇರಿಲಿ ಶೇಖರ್ ಡಾಕ್ಟರ್ ಹತ್ರ ಇದ್ದಾರ, ಅಲ್ಲಿ ಹೋದ್ರೆ ಎಲ್ಲ ವಿಷಯ ಗೊತ್ತಾಗತ್ತಲ್ಲ.
ಹಾ, ಎಲ್ಲ ಗೊತ್ತಾಕತಿ.
ನಡ್ರಿ ಮತ್ತೆ ಹಾವೇರಿಗೆ ಹೋಗೋಣ.
ನಂಗೆ ಬರಕ್ ಆಗಂಗಿಲ್ಲ.
ಡಾಕ್ಟರ್ ನಂಗೆ ಪರಿಚಯ, ನೀವು ಬರ್ಬೇಕು. ಯಾಕೆ ಬರಲ್ಲ ಅಂತೀರಾ?
ಮನ್ಯಾಗ ಮುದುಕಿ ಒಂದ ಆಕತ್ತು.
ಓಹೋ, ಅಜ್ಜಿನ ಬಿಟ್ಟು ಎಲ್ಲೂ ಬರಲಾರ್ದಷ್ಟು ಲವ್ವ
ಎಲ್ಲಿ ಲವ್ ಮಾರಾಯ, ಆಕಿನ ಮದುವೆದಾಗಿಂದ ಬರೀ ನೋವು ಆಗೈತಿ ನನಗೆ.
ಯಾಕಜ್ಜಿ, ಏನಾಯ್ತು?
ಇಲ್ಲ, ಮೊನ್ನೆ ಒಟ್ಟಪರ್ವಿ ಒಳಗ ನೀರಿಂದ ಪೈಪ್ ಹೊಡೆದು ಬಿಟ್ಟಿತ್ತ.
ಹಾ
ಎಲ್ಲಿ ಪೈಪ್ ರಿಪೇರಿ ಮಾಡಿ ಬರ್ತೀನಿ, ಹಾಲು ಹಿಂಡಿ ಇಟ್ಕೊ ಅಂತ ಹೇಳಿದ್ದೀನಿ.
ಹಾ,
ಈಕೆ ಬಡ ಬಡ ಹೋಗ್ಯಾಳ, ಎಣ್ಣಿದ್ ಬಿಟ್ಟು ಕೋಣದ ಕೆಸಲು ಕೈ ಹಾಕಿಬಿಟ್ಟಾಳ. ಕೋಣ ಜಾಡಿಸಿ ಬಾಯಿ ಗೊತ್ತು ಬಿಟ್ಟತಿ, ಬಾಯಿ ಅನ್ನೋದು ಬಿಸಿ ಬಾಗ್ಲದಾಗ ಆಗಿಬಿಟ್ಟತಿ.
ಇಷ್ಟೊಂದು ತೊಂದರೆ ಆಗಿದೆಯಾ?
ಹಾ, ಏನು
ಒಂದ್ ಕೆಲಸ ಮಾಡೋಣ, ಅಜ್ಜಿಗೆ ಒಳ್ಳೆ ಆಸ್ಪತ್ರೆಗೆ ಅಡ್ಮಿಟ್ ಮಾಡ್ಬಿಟ್ಟು ನಾವು ಹೋಗೋಣ.
ಇಲ್ಲ, ಆಕಿನ ಆಸ್ಪತ್ರೆಗೆ ಅಡ್ಮಿಟ್ ಮಾಡಿದ್ರೆ ಅಲ್ಲಿ ಇರ್ಬೇಕ ನಾ.
ನೀವ್ ಯಾಕೆ ಇರ್ತಿರ್ತ ನನಗೆ ಗೊತ್ತು. ಅಜ್ಜಿನ ನೋಡ್ಕೊಳಕ್ಕೆ ಒಳ್ಳೆ ನರ್ಸ್ಗಳ ವ್ಯವಸ್ಥೆ ನಾನ್ ಮಾಡ್ತೀನಿ.
ನರ್ಸ್ ಇದ್ರು ಇರ್ಬೇಕ ನಾ ಅಲ್ಲಿ.
ನಾವು ರಾತ್ರಿ ಹೋಗಿ ಬೆಳಗಾಗೋದ್ರೊಳಗೆ ಬಂದ್ಬಿಡೋಣ.
ಏ, ನಾ ರಾತ್ರಿನೇ ಇರ್ಬೇಕಲ್ಲಿ.
ಅಜ್ಜ, ಆಸ್ಪತ್ರೆಯಲ್ಲಿ ರಾತ್ರಿ ಹೊತ್ತು ನಿಮ್ದೇನಪ್ಪ ಕೆಲಸ?
ಒಂದು ದಿನಕ್ಕೆ 3 ಸಲ ನಾ ಕೆಮ್ಮಿಲ್ಲ ಅಂದ್ರೆ ಮುದ್ದೆ ನಿದ್ದಿನ ಮಾಡಂಗಿಲ್ಲ.
ಏನು, ದಿನಕ್ಕೆ ನೀವು 3 ಸರ್ತಿ ಕೆಮ್ಮಬೇಕಾ?
3 ಸಲ ಇಲ್ಲ ಅಂದ್ರೆ ಕಷ್ಟಪಟ್ಟು ಒಮ್ಮೆ ಕೆಮ್ಮಾಕಬೇಕು ನಾ. ಇಲ್ಲಂದ್ರೆ ಕೆಮ್ಮ ಮುದುಕ ಕೆಮ್ಮ ಮುದುಕ ಅಂತ ಹಠ ಮಾಡ್ತಾಳ ಅವನು.
ಇದೊಳ್ಳೆ ರೂಢಿ ಇಟ್ಕೊಂಡಿದ್ರೆ ಗಂಡ ಹೆಂಡತಿ ನೀವು.
ಅದು ಫಸ್ಟ್ ಲೈಟ್ ದಿವಸ ಕೆಮ್ಮಿಟ್ನೆ, ಅದ ರೂಢ ಆಗಿಬಿಟ್ಟತ್ತೆ ಅವನು.
ಗಂಡ ಹೆಂಡತಿಲಿ ಪ್ರೀತಿ, ಅನ್ಯೋನ್ಯತೆ, ವಿಶ್ವಾಸ ಹೆಚ್ಚಾದಾಗ ಏನಾದ್ರೂ ಒಂದು ರೂಢಿ ಇಟ್ಕೊಂಡಿದ್ದಾರೆ, ತಪ್ಪೇನಿಲ್ಲ. ಈಗೇನು ಕೆಮ್ಮಿನ ಶಬ್ದ ಕೇಳ್ತಿದ್ದಂಗೆ ಅಜ್ಜಿ ನಿದ್ದೆ ಮಾಡ್ತಾರೆ ಅಷ್ಟೇ ತಾನೆ?
ಹೌದು.
ನೀವೇನ್ ಚಿಂತೆ ಮಾಡ್ಬಿಡಿ. ಇವತ್ತೊಂದ್ ದಿವಸ ಬೇರೆ ಯಾರಿಗಾದ್ರೂ ಕೆಮ್ಮೋದಕ್ಕೆ ಹೇಳಿ ನಾವು ಊರಿಗೆ ಹೋಗ್ಬರೋಣ.
ಅಜ್ಜ, ಯಾಕೆ ನಾನೇನ್ ಮಾತಾಡ್ದೆ?
ಶಾಣೆ ಅಂತ ತಿಳಿದೈತಿ ನಾನು ನಿನ್ನ.
ನಾನೇ ತಪ್ಪು ಮಾತಾಡ್ದೆ.
ಏನ್ ತಪ್ಪು ಅಂತ ಕೇಳ್ತಿಯಲ್ವೋ? ಅದು ಬ್ಯಾರೆದವ್ರು ಕೆಮ್ಮಿದ್ರಕ್ಕಿಗೆ ಸೌಂಡ್ ಗೊತ್ತಾಗಂಗಿಲ್ಲ ನನಗೆ.
ಅಂದ್ರೆ ನಿಮ್ಮ ಧ್ವನಿ ಅಷ್ಟು ಚೆನ್ನಾಗಿ ಗೊತ್ತಿದ್ಯಾ?
ದಾರ್ಯಾಗ ಹೊಂಟಾಗ ಅಕಸ್ಮಾತ್ ಕ್ಯಾಕ್ರಿಸಿ ನಾವು ಮುಗುಳಿದ್ರೆ ನನ್ನ ಗಂಡಂದ ಕಪ್ಪ ಅಂತ ಹೇಳ್ತಾಳ ಆಕಿ.
ಏನಜ್ಜ, ನಿಮ್ಮನ್ನ ಅಷ್ಟು ಚೆನ್ನಾಗಿ ತಿಳ್ಕೊಂಡ್ಬಿಟ್ಟಿದ್ದಾರೆ ಅಜ್ಜಿ.
ಎಲ್ಲಿ ತಿಳ್ಕೊಂಡಾಳು ಮಾರಾಯ, ತಿಂದ ಬಿಟ್ಟಾಳ ನನ್ನ ಅವನ.
ಅಜ್ಜ, ಇದು ನನ್ನ ಭವಿಷ್ಯದ ಪ್ರಶ್ನೆ. ನೀವು ಎತ್ತಾಡಿಸಿರೋ ಹುಡುಗನ ಜೀವನ ಹಾಳು ಮಾಡಕ್ ನೀವು ಇಷ್ಟಪಡ್ತೀರಾ? ದಯವಿಟ್ಟು ಬನ್ನಿ ಅಜ್ಜ, ಪ್ಲೀಸ್ ಅಜ್ಜ, ಪ್ಲೀಸ್ ಅಜ್ಜ, ಅಜ್ಜ.
ಬರ್ತೀನಿ ಬಿಡು ಮಾರಾಯ, ತೆಕ್ಕಿಕ್ ಬಿಡಿ ಹೋಗ್ಬಿಡು ನನ್ನ. ಇದು ಬಿಡು, ನಾನು ಬಿಡು ನೀನು. ಈಗ ಬರ್ತೀನಿ.
ಇದು ಬೆಲ್ಟ್ ಎಷ್ಟು ಚೆನ್ನಾಗಿದೆ ನಿಮ್ದು.
ಅದನ್ನೆಲ್ಲ ಯಾಕೆ ಮುಟ್ಟಕ್ ಬರ್ತೀನಿ ನೀನು? ನಿನಗೆ ಎದಕ್ಕೆ ಬೇಕು ಅದೆಲ್ಲ?
ಯಾವ ಮಾಡಲ್ ಕಂಪ್ನಿ ಅದು ನೋಡ್ಬೇಕಾಗಿತ್ತು.
ಇದು 1987 ಇಂದ ಇದು. ಇದು ಯಾವ್ದು? ಈಗ ನಾನು ಕಂಡೀಷನ್ ಭಾಳ ಅದಾವು.
ನಿಮ್ದು ಏನೇನು ಕಂಡೀಷನ್ ಇದೆ ಎಲ್ಲ ಹೇಳಿ ಬಗೆಹರಿಸ್ಬಿಡೋಣ.
ನಾನು ರೈಲ್ವೆದಾಗ ಬಸ್ನಾಗ ಬರಂಗಿಲ್ಲ.
ಮತ್ತೆ
ನಾನು ಬಂದ್ರೆ ಅಂಬವನ್ ಶೆಟ್ರ್ ಕಾರ್ನಾಗ ಬರವು.
ಈ ಊರಲ್ಲಿ ಅಂಬವನ್ ಶೆಟ್ಟರ್ ಅಂತ ಯಾರಿದ್ದಾರೆ? ಅವ್ರ ಕಾರ್ ಎಂತದ್ದಿದೆ?
ಲೇ ಮಾರಾಯ, ಅಂಬವನ್ ಶೆಟ್ರ್ ಕಾರ್ ಹೋ ಮಾರಾಯ, ಮುಂದೆ ಬೆಳಗಿರುತ್ತ ಹಿಂದೆ ಬೆಳಗಿರುತ್ತ ಮ್ಯಾಗಿಂಗೆ.
ಅಂಬವನ್ ಅಂಬಾಸಡರ್ ಕಾರು. ಏಯ್ ಬರ್ರಿ, ಒಳ್ಳೆ ಸ್ಕಾರ್ಪಿಯೋ ಇನೋವಾ ಇದೆ, ಒಳ್ಳೊಳ್ಳೆ ಬ್ರಿಜಾ ಇದೆ. ಕಾರ್ ಹೋಗ್ತಾ ಇದ್ರೆ ಪ್ರಯಾಣ ಮಾಡಿದ್ದೆ ಗೊತ್ತಾಗಲ್ಲ, ಅಷ್ಟು ಚೆನ್ನಾಗಿದೆ ಅದು.
ಯಾವ್ದು ಲಾರಿ ಬಂದು ಹೆಟ್ಟಿ ಬಿಡ್ತಿ ಅಂದ್ರೆ ಕಾರ್ನಾಗ ಹೋಗಿದ್ದ ಗೊತ್ತಾಗಂಗಿಲ್ಲ. ಸುಮ್ಮನೆ ಹೋಗಿ ಬರ್ತೀವಿ, ಸೌಂಡ ಇರಂಗಿಲ್ಲ ನಮ್ದು.
ಅಂದ್ರೆ ಆ ಕಾರುಗಳು ಆ ಥರನಾ? ಮತ್ತೆ ಈ ಇದು ಅಂಬಾಸಡರ್ ಕಾರ್ ಆದ್ರೆ
ಹಿಂದೆ ಕುಂತ ಮೂರು ಮಂದಿ ಉಳಿತೀವಿ.
ಓ, ಅಷ್ಟು ಗಟ್ಟಿ ಕಾರು. ವ್ಯವಸ್ಥೆ ಮಾಡ್ತಿದ್ದಾರೆ.
ನನ್ನ ನಿನ್ನಡಿ ಬರ್ತ ನನ್ನ. ಏ ಯಾರ್ದಿರ್ಲಿ?
ಓ, ನಾನು ಮಿಸ್ಟರ್ ಆಕಾಶ್.
ನನ್ನ ಹೆಂಡತಿ ಕೇಳು,
ಏನಂತ ಹೇಳ್ಬೇಕು?
ಕರ್ಕೊಂಡ್ ಮಕ್ಕೋ ಬಡ ಮುಸ್ಕೊಂಡು ಮಕ್ಕೋ ಅಂತ ಹೇಳಕ್ಕಿ
ಏ, ಎಲ್ಲ ಬಡತದೆ ಹಂಗಾರೆ ಹೇಳ್ಕಲ್ಲ.
ಬಾಗ್ಲಲ್ಲೇ. ರಾತ್ರಿ ಬಂದು ಕೆಂಪ್ ಅಂತ ಹೇಳು.
ಏ ಇಲ್ಲ ತಗೋ, ಇವತ್ತೊಂದ್ ದಿವಸ ನಾನೇ ಕೆಮ್ತೇನೆ.
ತಾಡ್ಲು ಬಿಟ್ರೆ ಕೆಮ್ಮ ಮಗನ ನೀ.
ನಿನ್ ಕೆಮ್ಮಿದ್ದೆಲ್ಲ ನಾನು ನೋಡ್ಬಿಟ್ಟಿದ್ದೀನಿ ಕಣ.
ನೀರ್ ನಾನ ಬಂದು ಬಿಡ್ತೀನಿ ಅಂತ ಹೇಳಕ್ಕಿ, ಹೊರಗೆ ಹೋಗ್ಬೇಡ ಅಂತ ಹೇಳು.
ಅದನ್ನು ನಾನೇ ಬಿಡ್ತೀನಿ ತಗೊಳಪ್ಪ.
ಬಿಟ್ರಲ್ಲಪ್ಪ, ಮೊನ್ನೆ ನೀರು ಬಿಡಂತ ನಾ ಹೇಳಿ ಕಳಿಸಿರಿ, ಟ್ಯಾಂಕಿನ ಮ್ಯಾಗ ಕುಂತ ತಾವು ನೀರು ಬಿಟ್ರಿ. ಹೇಳ್ತ್ಯಾ?
ಹೇಳ್ತೀನಿ ಹೋಗ. ಮತ್ತಿದ ಪೈಪು
ಅಯ್ಯಣ್ಣ ವೈಫಲ್ ಕೇಳು.
ಆಯ್ತು ಹೋಗ ಮಾರ.
25 ವರ್ಷಗಳ ದೀರ್ಘಕಾಲ ಕಳೆದರೂ ಪಾರ್ವತಿಯ ಗಂಡ ಚೆನ್ನಪ್ಪ ಗೌಡನಿಗೆ ವಿಷ ಹಾಕಿದ ವ್ಯಕ್ತಿ ಯಾರು, ಅದರ ಉದ್ದೇಶ ಏನು ಎಂಬುದರ ಪರಿಚಯ ಆಗಲಿಲ್ಲ. ಆ ಮನೆ ಮೇಲೆ ಅಂತ ಫಕೀರಪ್ಪ ಒಂದು ಸಲ ನನ್ನೆದುರು ನುಡಿದಿದ್ದ. ಆದರೂ ನಿಶ್ಚಿತ ಆಧಾರ ದೊರೆಯಲಾರದ ಸಲುವಾಗಿ ಪಾರ್ವತಿಯ ಬದುಕಿನ ವಿಷಯ ನಾನು ಆತನಿಗೆ ತಿಳಿಸಲಿಲ್ಲ. ಯಾಕೆಂದರೆ ಲಲಿತೆಯ ಸಾಕು ಮಗನಾಗಿ ಬೆಳೆಯುತ್ತಿರುವ ಕುಲದೀಪನಿಂದಲೇ ಒಂದಿಲ್ಲ ಒಂದು ದಿನ ಅವರ ಗುಟ್ಟು ರಟ್ಟಾಗಬೇಕಾಗಿದೆ. ವಸ್ತಿತಿಯ ಪರಿಜ್ಞಾನ ಭೀಮೇಶನಿಗಾದಾಗ ಪಾರ್ವತಿಯ ಅಸ್ತಿತ್ವ ಬಯಲಿಗೆ ಬರಬೇಕಾಗಿದೆ ಹಾಗೂ ಕುಲದೀಪನ ವ್ಯಕ್ತಿತ್ವ ಪ್ರಕಟವಾಗಬೇಕಾಗಿದೆ. ಅಲ್ಲಿಯವರೆಗೂ ನಾನೇನು ಮಾಡುವುದಕ್ಕೂ ದಾರಿನೇ ಇಲ್ಲದಂತಾಗಿದೆ, ದಾರಿನೇ ಇಲ್ಲದಂತಾಗಿದೆ.
ನಮಸ್ಕಾರಪ್ಪ. ಏನಪ್ಪ, ನಾ ಹಿಂದೆ ನಿಂತು ಮಾಡ ಮಾಡ್ತೀನಿ ನೋಡವಲ್ಲಿ ನೀ.
ಏನು ಅದು?
ನಮಸ್ಕಾರ.
ಹೌದಾ? ಅಲ್ಲ, ಯಾರು ತಾವು?
ಯಾಕತ್ ನನ್ ಗುರುತು ಸಿಗ್ಲಿಲ್ಲ?
ಇರ್ಲಿ ಬಿಡಪ್ಪ.
ನಾನು ನಳ ಬಾಲ ಹನಿ ಟಿನಿ ಟಿನಿ.
ಓಹೋ, ಪಂಚಾಯತಿ ಫಕೀರ.
ಹಾ, ನಾನಯಪ್ಪ.
ಎಲ್ಲಿ ಹೆಂಗಾಗ್ಬಿಟ್ಟಿಯಲ್ಲೋ ನೀನು?
ಏನಪ್ಪ, ದುಡ್ಕೊಂಡೆ ಪಡ್ಕೊಂಡೆ.
ಹ್ಮ್ ಹ್ಮ್ ಹ್ಮ್. ಅಲ್ಲೋ ಫಕೀರಜ್ಜ, ಅಲ್ಲಿಂದ ಇಲ್ಲಿವರೆಗೂ ಬರಲು ಕಾರಣ ಏನಿತ್ತು?
ಆ?
ಯಾವ ವಿಷಯಕ್ಕಾಗಿ ಬಂದಿ? ಏನ್ ಕೆಲಸ ಇತ್ತು?
ಒಂದ್ ಹಳೆ ಪೆಂಡಿಂಗ್ ಕೇಸ್ ತಗೊಂಬಂದಿನಿ ಅಪ್ಪ.
ಹಳೆ ಯಾರು ತಾವು?
ನೇರ ವಿಷಯ ಬರ್ತದೆ. ಈ ಸುಮಾರು 25 ವರ್ಷಗಳಿಂದ ರಾಯಣ್ಣ ಅನ್ನೋರಿಗೆ ನೀವು ಒಂದು ಗಂಡು ಮಗು ಕೊಟ್ಟು ಕಳಿಸಿದರೆ ನೆನಪಿದೆಯಲ್ಲ, ಆ ಮಗುವೇ ನಾನು. ನನ್ನ ಹೆಸರು ಕುಲದೀಪ ಅಂತ ತಮಗೂ ಗೊತ್ತಿರ್ಬೋದು.
ಫಕೀರಪ್ಪ, ಈ ಹುಡುಗನಿಗೆ ಇಷ್ಟೆಲ್ಲ ವಿಷಯ ನೀನೇ ಹೇಳಿಕೊಟ್ಟಿದ್ದಾನೆ?
ಆ. ಎಲ್ಲಿ ಹೇಳ್ತೇವ ಮಾರೇ, ನಮ್ಮ ನಳದ ವಾಲಿಕ್ಕೆ ಅಂತ ನನಗ ಸಿಗಬಲ್ದು.
ಡಾಕ್ಟ್ರೆ, ನನಗೆ ಯಾರೂ ಏನು ಹೇಳಿಲ್ಲ. ಆಕಸ್ಮಿಕವಾಗಿ ಕೆಲವೊಂದು ಘಟನೆಗಳು ನಡೆದು ಅದು ನಿಜನ ಸುಳ್ಳು ಅಂತ ತಿಳ್ಕೊಬೇಕಂತ ಇಲ್ಲಿವರೆಗೆ ಬಂದಿದ್ದೇನೆ. ನೀವು ನನ್ನ ಹಿತೈಷಿಗಳು ಅಂತ ನಾ ತಿಳ್ಕೊಂಡಿದ್ದೇನೆ. ದಯಮಾಡಿ ನನ್ನ ತಂದೆ ತಾಯಿ ಯಾರಿಂದ ತಿಳಿಸಿ ಪುಣ್ಯ ಕಟ್ಕೊಳ್ಳಿ ಡಾಕ್ಟ್ರೆ, ನಿಮ್ ಕಾಲು ಹಿಡಿದು.
ಕುಲದೀಪ, ನಾನು ನಿನ್ನ ಹಿತೈಷಿ ಅಷ್ಟೇ ಅಲ್ಲ, ನಿನ್ನ ಸೋದರ ಭಾವ ಕೂಡ ಹೌದು.
ನೀವು ನನ್ನ ಸೋದರ ಮಾವನಾಗಬೇಕು.
ಹೌದಪ್ಪ.
ಮಾವಯ್ಯ, ಮಾವಯ್ಯ, ಏನ್ ಮಾವಯ್ಯ ಇದು ಅನ್ಯಾಯ?
ಯಾಕೋ?
ನೀವೆಲ್ಲ ಇಟ್ಕೊಂಡು ನನ್ನನ್ನು ಪರದೇಶದಿಂದ ಆ ಮನೇಲಿ ಬೆಳೆಸೋದಕ್ಕೆ ಕಾರಣ ಏನು ಮಾವಯ್ಯ?
ಏ, ನೀನು ಪರದೇಶಿ ಅಂತ ಯಾರು ಹೇಳಿದ್ರು? ಯಾರು ಹೇಳಿದ್ರು? ಅದೇ ಮನೆಯ ಕೂಸು ಅದೇ ಮನೆಯಲ್ಲಿ ಬೆಳೀತಾ ಇದೆ ಅಂದ ಬಳಿಕ ನೀನು ಹೇಗೂ ಪರದೇಶಿ ಆಗ್ತೀಯ?
ಅಂದ್ರೆ ಈ ಮಾತಿನ ಅರ್ಥ?
ನಿಜ ಕುಲದೀಪ, ನಿನ್ನ ಚರಿತ್ರೆ ಒಂದು ಕರುಣಾಚರಿಕೆ ಕರ್ಮ ಕಥೆಯಪ್ಪ. ನಿನ್ನ ತಾಯಿಯ ಉದರದಲ್ಲಿ ಉದಯಿಸುತ್ತಿರುವಾಗ ನಿನ್ನ ತಂದೆಗೆ ಆ ದಾರು ದುಷ್ಟರು ವಿಷ ಹಾಕಿಕೊಂಡರು. ಆಗ ನಿನ್ನ ತಾಯಿ ನಿನ್ನನ್ನು ನನ್ನ ಕೈಗರ್ಪಿಸಿ ಈಗ ಅವಳು ಅಜ್ಞಾತವಾಸದಲ್ಲಿದ್ದಾಳೆ.
ನನ್ನ ತಾಯಿ ಬದುಕಿದೆ ರೀ? ದಯಮಾಡಿ ನನ್ನ ತಾಯಿ ದರ್ಶನ ಮಾಡಿಸ್ತೀರಾ?
ದುಡುಕಬೇಡ ಮಗು. ನಿನ್ನ ತಾಯಿ ಮೇಲೆ ಬಂದ ದುರ ಅಪವಾದ ಸುಳ್ಳೆಂದು ನಿರ್ಧಾರ.